ಜಮಾತೆ ಇಸ್ಲಾಮಿ ಹಿಂದ್ ಸಮಾಜ ಸೇವಾ ಘಟಕದ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ದಿನಾಂಕ 7-1-2023ರ ಭಾನುವಾರ ಬೆಳಗ್ಗೆ 10ರಿಂದ ಸಂಜೆ 5ರವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಸ್ಥಳ ಗಂಗಾವತಿ ಮೆಹಬೂಬನಗರದ 6ನೇ ವಾರ್ಡ್ನ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ನವಜಾತ ಶಿಶುಗಳ ಹಾಗೂ ಚಿಕ್ಕ ಮಕ್ಕಳ ತಜ್ಞ ವೈದ್ಯರು ಮತ್ತು ಹಿರಿಯ ಮಹಿಳಾ ಮತ್ತು ಪುರುಷರ ತಪಾಸಣೆ ಮಾಡುವ ಸುಪ್ರಸಿದ್ಧ ವೈದ್ಯರು ಉಚಿತ ತಪಾಸಣೆಗೆ ಆಗಮಿಸಿದರು. ಮೆಹಬೂಬನಗರ, ಗೌಸಿಯಾ ಕಾಲೋನಿ, ಮುಜಾವರ್ ಕ್ಯಾಂಪ್, ಅಂಗಡಿ ಸಂಗಣ್ಣ ಕ್ಯಾಂಪ್ ಮತ್ತು ಗದ್ವಾಲ್ ಕ್ಯಾಂಪಿನ 598 ಜನ ನಾಗರಿಕರು ಇದರ ಸದುಪಯೋಗವನ್ನು ಪಡೆದುಕೊಂಡು ಈ ಸಾಮಾಜಿಕ ಸೇವೆಗೆ ಪ್ರೋತ್ಸಾಹ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ವೈದ್ಯರುಗಳಾದ ಡಾಕ್ಟರ್ ಅಂಬರೀಶ್ ಅರಳಿ, ಚಿಕ್ಕ ಮಕ್ಕಳ ತಜ್ಞರು ಡಾಕ್ಟರ್ ಆಬೀದ್ ಹುಸೇನ್ ಹಾಗೂ ಡಾಕ್ಟರ್ ಅಂಜುಮ್ ತಾಜ್ ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಚಿಕ್ಕ ಮಕ್ಕಳು, ಪುರುಷರು ಹಾಗೂ ಮಹಿಳೆಯರ ಉಚಿತ ತಪಾಸಣೆಯನ್ನ ಮಾಡಿ ಅವರೆಲ್ಲರಿಗೂ ಉಚಿತವಾಗಿ ಔಷಧಿಗಳನ್ನು ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮನೋಹರ ಸ್ವಾಮಿ ಹಿರೇಮಠ್, ಗದ್ವಾಲ್ ಕಾಸಿಂ ಸಾಬ್, ನಗರಸಭೆ ಸದಸ್ಯರು ದೌಲ್ ಸಾಬ್, ಖಲೀಲುಲ್ ಖಾದ್ರಿ, ರಫೀಕ್ ಸಂಪಂಗಿ, ವಾರ್ಡಿನ ಮುಖಂಡರುಗಳು ಎಕೆ ಮಹೇಶ್ ಕುಮಾರ್, ಬಸವ ದಳದ ಸದಸ್ಯರು ಹಾಗೂ ಜಮಾತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಅಬ್ದುಲ್ ಖುದ್ದೂಸ್, ರಾಜ ರೆಡ್ಡಿ, ಆಸಿಫ್ ಮನ್ಕಿನ್, ರಫೀಕ್ ಗುಜರಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಪ್ರಮುಖರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.